ತುಬಚಿ -ಬಬಲೇಶ್ವರ ಏತ ನೀರಾವರಿಯ ಪಂಪ್ ಹೌಸ್ ಸ್ಥಗಿತಗೊಳಿಸಲು ರೈತರ ಆಗ್ರಹ. ಕೃಷ್ಣಾ ನದಿಯಿಂದ ಬಬಲೇಶ್ವರ ಕ್ಷೇತ್ರಕ್ಕೆ ನೀರು ಕೊಂಡೊಯ್ಯುವ ತುಬಚಿ -ಬಬಲೇಶ್ವರ ಏತ ನೀರಾವರಿಯ ಪಂಪ್ ಹೌಸ್ ಅನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ರೈತ ಮುಖಂಡರು ಮನವಿ ಸಲ್ಲಿಸಿದರು. ಬುಧವಾರ ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಜಮಾಯಿಸಿದ ರೈತರು ಮನವಿ ಸಲ್ಲಿಸಿ, ಸಾವಳಗಿ ಭಾಗದ ರೈತರಿಗೆ ಬೇಸಿಗೆಯಲ್ಲಿ ನೀರಿನ ತೊಂದರೆಯಾಗಲಿದ್ದು, ಸರ್ಕಾರ ಕ್ರಮ ಜರುಗಿಸಬೇಕು, ಅವೈಜ್ಞಾನಿಕವಾಗಿ ಬಬಲೇಶ್ವರ ಭಾಗಕ್ಕೆ ನೀರೆತ್ತುತ್ತಿರುವುದನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಮಳೆಗಾಲದಲ್ಲಿ ನದಿ ಹರಿತಾ ಇರುವ ಸಂದರ್ಭದಲ್ಲಿ ಮಾತ್ರ ನೀರೆತ್ತಬೇಕು ಎಂಬ ನಿಯಮವಿದ್ರೂ ಕೂಡ ರಾಜಕೀಯಕ್ಕಾಗಿ ಸಾವಳಗಿ ಭಾಗದ ರೈತರ ಹಕ್ಕಿನ ನೀರನ್ನ ಬಬಲೇಶ್ವರಕ್ಕೆ ಹರಿಸುತ್ತಿರುವುದು ಅನ್ಯಾಯವಾಗಿದೆ ಎಂದು ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಜೀವನ ಮಾಡ್ಲಾಕ್ತೇವಿ, ಹುಲ್ಲಿಗೆ ನೀರ್ ಬೇಕು. ನೀವು ಮೂರ್ ಮೂರ್ ತಾಸ್, ನಾಲ್ಕ್ ನಾಲ್ಕ್ ತಾಸ್ ಕರೆಂಟ್ ಕೊಟ್ರಪ್ಪ ಅಂತಂದ್ರೆ ನಾವು ಬದುಕಾಕ್ ಆಗಂಗಿಲ್ಲ. ಹದಿನೈದು ಇಪ್ಪತ್ತು ಟನ್ ಕಬ್ಬು ಬೆಳಿಲಾಕತೈತಿ. ಆಮೇಲೆ ನಮ್ಮ ನೀರ್ ಏನು ಆಲ್ಮಟ್ಟಿ ಬ್ಯಾರೇಜ್ ಹಿನ್ನೀರಿನಿಂದ ನಮ್ಮ ಭೂಮಿ ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತಿ. ಆ ಹಾಳಾದ ಭೂಮಿಯನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಪುನಶ್ಚೇತನಗೊಳಿಸ್ಬೇಕು ಅಂತಂದ್ರೆ ಇನ್ನೊಂದಿಷ್ಟು ಯೋಜನೆಗಳು, ಸೌಳು ಜವಳು ಯೋಜನೆಗಳನ್ನ ಜ- ತಗೊಂಡ್ ಬಂದು ಆ ರೈತರಿಗೆ ಆದಂತ ನಷ್ಟವನ್ನು ಸರ್ಕಾರದಿಂದ ಭರಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ನಮಗೆ ಸರ್ಕಾರ ಸ್ಪಂದಿಸದೇ ಇದ್ರೆ, ಸರ್ಕಾರ ಅಧಿಕಾರಿಗಳು ಸ್ಪಂದಿಸದೇ ಇದ್ರೆ, ನಮ್ಮ ಜಮಖಂಡಿ ತಾಲೂಕಿನ ರೈತರಿಗೆ ಅನಿವಾರ್ಯ ಇವತ್ತು ನಾವು ಬದುಕು ಕಟ್ಕೊಳ್ಬೇಕಾಗೈತಿ. ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಸಿ ಅಂತ ಎರಡು ಮಾತು.